ಕರಸೇವಕರಾಗಿ ಹೊರಟಾಗಿನ ಸ್ಥಿತಿ ಹೇಗಿತ್ತು ನನ್ಗೆ ಗೊತ್ತಿರೋರೊಬ್ರು ಮನೇಲಿ ವಿಲ್ ಬರೆದಿಟ್ಟು ಹೋದ್ರು. ಹೋದವರೆಲ್ಲರೂ ಪ್ರಾಣವನ್ನು ಪಣವಾಗಿಟ್ಟುಕೊಂಡೇ ಹೋದ್ರು. ಇನ್ನೊಬ್ರಂತೂ ಗಂಡ ಹೊರಟಾಗ ಹೆಂಡತಿ ಹೇಳಿದ್ರು, ಹೋದ್ರೆ ಇಬ್ರು ಒಟ್ಟಿಗೆ ಹೋಗೋಣ, ಅಯೋಧ್ಯೆಗಲ್ಲ, ಅಲ್ಲಿ ಅಕಸ್ಮಾತ್ ಏನಾದ್ರೂ ಹೋದ್ರು ಕೂಡ ಒಟ್ಟಿಗೆ ಹೋಗೋಣ, ನಾನು ಬರ್ತೀನಿ, ಒಂದು ಹಕ್ಕಿ ಕೂಡ ಒಳಗೆ ಬರ್ಲಿಕ್ಕೆ ಬಿಡಲ್ಲ ಅಂತ ಮುಲಾಯಂ ಸಿಂಗ್ ಘೋಷಣೆ ಮಾಡಿದ್ರು. ಅಂದ್ರೆ ಅಯೋಧ್ಯೆಗೆ ತಲುಪ್ಲಿಕ್ಕೆ ಸಾಧ್ಯವೇ ಇಲ್ಲ. 7 ಸುತ್ತಿನ ಮುಳ್ಳಿನ ಬೇಲಿಗಳು. ಆದರೆ ಅದೆಲ್ಲವನ್ನ ಛೇದಿಸಿಕೊಂಡು ಭೇದಿಸಿಕೊಂಡು ನಮ್ಮ ಕಾರ್ ಸೇವಕರು ಮುನ್ನುಗ್ಗಿದೊಂದು ದೊಡ್ಡ ಇತಿಹಾಸ. ಎಷ್ಟೋ ಸಂತರು ಸತ್ತು ಹೋದ್ರು. ಕಾಲಿಗೆ ಮರಳಿನ ಚೀಲವನ್ನು ಕಟ್ಟಿ ಸರಯೂ ನದಿಯಲ್ಲಿ ಅವರನ್ನು ಮುಳುಗಿಸಿದ್ರು, ಗೊತ್ತಾಗಬಾರ್ದು. ಅಧಿಕೃತವಾಗಿ 18 ಜನ ಸತ್ರು ಅಷ್ಟನ್ನೇ ಘೋಷಣೆ ಮಾಡಿದ್ರು. ಅದರ ನಮಗೆ ಗೊತ್ತಿರೋ ಪ್ರಕಾರ 88 ಜನಕ್ಕಿಂತ ಹೆಚ್ಚು ಜನ ಸತ್ತು ಹೋಗಿದ್ರು. ತಮ್ಮ ಸತ್ತು ಹೋದಂತ ಅವನ ಕಳೆಬರವನ್ನ ತನ್ನ ಕಾಲ್ ಮೇಲೆ ತೊಡೆ ಮೇಲೆ ಇಟ್ಕೊಂಡು ಅಣ್ಣ ಕೂತಿದ್ದ, ಅಣ್ಣನನ್ನು ಗುಂಡಿಟ್ಕೊಂಡ್ರು. ನನಗೆ ಗೊತ್ತಿರುವಂತ ಕರ್ನಾಟಕದ ಹೆಣ್ಣು ಮಗಳೊಬ್ಳು 120 ಕಿಲೋಮೀಟರ್ ನಡೆದಾಳಮ್ಮ. ಅವಳು ಇಲ್ಲಿ ಬಂದು ಆ ಘಟನೆಯನ್ನು ಹೇಳಬೇಕಾದ್ರೆ ಎಷ್ಟು ಆನಂದ ಆಗಿತ್ತು ನನಗೆ. ಅಂದ್ರೆ ಎಂಥ ದೊಡ್ಡ ಹೋರಾಟ ಅದು. ನನ್ಗನ್ಸೋದು ಈ ಸಹಸ್ರಮಾನದ ಅತಿ ದೊಡ್ಡ ಹೋರಾಟ ಅಂದ್ರೆ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ದಶಕಕ್ಕೊಮ್ಮೆ ಅಲ್ಲ, ಶತಕಕ್ಕೊಮ್ಮೆನೂ ಅಲ್ಲ, ಪ್ರಾಯಶಃ ಸಹಸ್ರಮಾನಕ್ಕೋ ಯುಗಕ್ಕೋ ಒಮ್ಮೆ ಬರಬಹುದಾದಂಥ ಒಂದು ಅಪರೂಪದ ಒಂದು ಕ್ಷಣ ಅದು. ಆ ಒಂದು ದೈವಿ ಕ್ಷಣಕ್ಕೆ ನಾವೆಲ್ಲರೂ ಸಾಕ್ಷೀಭೂತರಾಗಿದ್ವಿ, ನಾವೆಲ್ಲರೂ ಪುಣ್ಯಶಾಲಿಗಳು ಅಂತ ನಾನು ತಿಳ್ಕೊಂಡಿದ್ದೀನಿ. ಆದರೆ ಈ ಹೋರಾಟ ಸುಮಾರು 500 ವರ್ಷ ನಡೆದಿದೆ, ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತು. 1528ರಲ್ಲಿ ಅಲ್ಲಿದ್ದಂಥ ಮಂದಿರ ಧ್ವಂಸವಾಗಿ ಬಾಬರಿ ಕಟ್ಟಡ ಬಂದ ನಂತರ 1934ರವರೆಗೆ 76 ಯುದ್ಧಗಳು ನಡೆದಿವೆ. ಸುಮಾರು 2.5 ಲಕ್ಷ ರಾಮ ಭಕ್ತರ ಬಲಿದಾನಗಳ. ಅದರ ನಂತರದ ಹೋರಾಟಗಳೆಲ್ಲ ನಮಗೆಲ್ಲ ಚೆನ್ನಾಗಿ ಗೊತ್ತು. ನಮಗೆ ನಾವಿಲ್ಲಿ ಬಂದಿರೋರೆಲ್ಲ ಕರಸೇವಕರೇ. 1980ರಲ್ಲಿ ಮಾನ್ಯ ಅಶೋಕ್ ಸಿಂಗಲ್ಜಿಯವರು, ಈಗಿಲ್ಲ ಅವರು, ವಿಶ್ವ ಹಿಂದೂ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಯಾಗಿ ಜವಾಬ್ದಾರಿಯನ್ನು ಸ್ವೀಕರಿಸಿದ ನಂತರ ಅಯೋಧ್ಯ ಮುಕ್ತಿ ಆಂದೋಲನ ಪ್ರಾರಂಭ ಆಗಿದ್ದು ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. 80ರಲ್ಲಿ ಉತ್ತರ ಪ್ರದೇಶದ ಪ್ರಾಂತ ಪ್ರಚಾರಕರಾಗಿದ್ದಂಥ ಅಶೋಕ್ ಜಿ ಸಿಂಗಲ್ ಅವರನ್ನ ಅವತ್ತಿನ ನಮ್ಮ ಸರ್ಸಂಘ ಚಾಲಕರಾಗಿದ್ದಂಥ ಮಾನ್ಯ ಬಾಳಾಸಾಹೇಬ್ ದೇವರಸರು ಅಯೋಧ್ಯೆ ಮುಕ್ತಿ ಆಂದೋಲನಕ್ಕೋಸ್ಕರನೇ ಅವರನ್ನು ಬಿಟ್ಟುಕೊಟ್ರು, ಅವರು ವಿಶ್ವ ಹಿಂದೂ ಪರಿಷತ್ಗೋಸ್ಕರ ಬಿಟ್ಟುಕೊಟ್ರು. ಆ ನಂತರ ಆಗಿರುವಂಥ ಎಲ್ಲ ಹೋರಾಟಗಳು, ರಾಮಜ್ಯೋತಿ, ರಥಯಾತ್ರೆ, ಶಿಲಾಪೂಜನ ಇವೆಲ್ಲ ಕೂಡ ನಮಗೆಲ್ಲ ಚೆನ್ನಾಗಿ ಗೊತ್ತೇ ಇದೆ, ಆ ಇತಿಹಾಸ ಗೊತ್ತೇ ಇದೆ ನಮಗೆ. 90 ಮತ್ತು 92ರಲ್ಲಿ, 1990 ಮತ್ತು 92ರಲ್ಲಿ ದೊಡ್ಡ ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಕರಸೇವಕರು ಅಯೋಧ್ಯೆಗೆ ಹೋದರು. 92ರಲ್ಲಿ ಡಿಸೆಂಬರ್ 6ನೇ ತಾರೀಕು ಆ ಕಟ್ಟಡ ಉರುಳಿ ಬಿತ್ತು. ಅದು ಕೂಡ ನಮ್ಗೆ ಗೊತ್ತಿದೆ, ಅದೊಂದು ದೊಡ್ಡ ಇತಿಹಾಸನೇ. ಅದಾದ ಮೇಲೂ ಇಷ್ಟು ವರ್ಷ ಬೇಕಾಯಿತು ಆ ಮಂದಿರ ನಿರ್ಮಾಣ ಆಗಬೇಕಾದ್ರೆ, ಇಷ್ಟು ವರ್ಷ ಬೇಕಾಯಿತು. ಮೊನ್ನೆ ಜನವರಿ 22ನೇ ತಾರೀಕು ಕೇವಲ ಭಾರತ ಮಾತ್ರ ಅಲ್ಲ, ಇಡೀ ಜಗತ್ತು ಬಹಳ ವಿಜೃಂಭಣೆಯಿಂದ ಈ ಒಂದು ಆ ಕ್ಷಣವನ್ನು ನೋಡ್ತು, ಆಚರಿಸ್ತು. ನಮಗೆಲ್ಲರಿಗೂ ಇದು ಚೆನ್ನಾಗಿ ಗೊತ್ತೇ ಇದೆ. ಆದರೆ ಈ ಸಂದರ್ಭದಲ್ಲಿ ಕೆಲವರನ್ನು ನಾವು ನೆನಪಿಸಿಕೊಳ್ಳೇಬೇಕಾಗುತ್ತೆ. ಮೊದಲನೇದಾಗಿ ಈಗ ತಾನೇ ಅವರ ಹೆಸರು ಉಲ್ಲೇಖ ಮಾಡಿದೆ ನಾನು, ಮಾನ್ಯ ಅಶೋಕ್ ಸಿಂಗಲ್ಜಿಯವರು. 1980ರಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಯಾಗಿ, ಆಮೇಲೆ ಈ ದೊಡ್ಡ ಹೋರಾಟದ ಒಂದು ರೂವಾರಿಯಾಗಿದ್ದವರು ಅಶೋಕ್ ಸಿಂಗಲ್ಜಿಯವರು. ಏಟನ್ನು ತಿಂದರು ಅವರು ಆ ಸಂದರ್ಭದಲ್ಲಿ. 90ರ ಕಾರ್ಸೇವೆ ಸಂದರ್ಭದಲ್ಲಿ ಅವರ ಹಣೆಗೆ ಏಟಾಯ್ತು ಅವರಿಗೆ. ಇವತ್ತು ಅವರು ಇಲ್ಲ. ಈ ಪ್ರಾಣ ಪ್ರತಿಷ್ಠಾಪನೆ ಆಗುವ ಸಂದರ್ಭದಲ್ಲಿ ಅವರು ಇರಲಿಲ್ಲ. ಅವರು ಇನ್ನು ಕರ್ನಾಟಕದವರು ಆಗಿದ್ದಂಥ ಪೂಜ್ಯ ಪೇಜಾವರ್ಷಿಗಳು ಇಡೀ ಹೋರಾಟಕ್ಕೊಂದು ದೊಡ್ಡ ಒಂದು ಪ್ರೇರಕ ಶಕ್ತಿಯಾಗಿದ್ದವರು. ಅವರು ಈ ಸಂದರ್ಭದಲ್ಲಿ ನಮ್ಮ ಜೊತೆ ಇರಲಿಲ್ಲ ಅವರು. ಇನ್ನು ಅವತ್ತಿನ ದಿನ ಆ ಸಂದರ್ಭದಲ್ಲಿ, ಅಂದರೆ ಆ ಕಾಲಘಟ್ಟದಲ್ಲಿ ಸಂಘದ ಮಾನನೀಯ ಸರ್ಕಾರಿಯವರಾಗಿದ್ದವರು ಮಾನ್ಯ ಶೇಷಾದ್ರಿಗಳು, ಕರ್ನಾಟಕದವರೇ. ಅಂದರೆ 92ರ ಡಿಸೆಂಬರ್ 6ನೇ ತಾರೀಕು ನಮ್ಮೆಲ್ಲ ಕಾರ್ ಸೇವಕರ ಸಹನೆಯ ಕಟ್ಟೆ ಒಡೆದು ಹೋಗಿ ಆಕ್ರೋಶ ಭುಗಿಲೆದ್ದು ಆ ಕಟ್ಟಡ ಧರಾಶಾಯಿ ಆಯ್ತಲ್ಲ, ಎಲ್ಲರೂ ಒಂದು ಭಾವೋನ್ಮಾದದ, ಒಂದು ವಿಜಯೋನ್ಮಾದದ ಸ್ಥಿತಿಯಲ್ಲಿದ್ದರು. ಆ ಸಂದರ್ಭದಲ್ಲೂ ಶಾಂತವಾಗಿ ಸಮಚಿತ್ತದಿಂದ ತಕ್ಷಣ ತುರ್ತು ತಾತ್ಕಾಲಿಕ ಮಂದಿರ ನಿರ್ಮಾಣ ಮಾಡಬೇಕು ಅಂತ ಆಗ್ರಹ ಮಾಡಿ ಅದು ಆಗುವಂತೆ ನೋಡಿಕೊಂಡದ್ದು ಆ ಒಂದು ವಿವೇಕಯುತ ನಿರ್ಧಾರ ಆ ಸಂದರ್ಭದಲ್ಲಿ ತಗೊಂಡಂಥ ಮಾನ್ಯ ಶೇಷಾದ್ರಿಗಳು ಇವತ್ತು ನಮ್ಮ ಜೊತೆಗಿಲ್ಲ ಇವತ್ತು. ಇನ್ನು ಮಹಂತ ಅವೈದ್ಯನಾಥಜಿಯವರು, ರಾಮ ಜನ್ಮಭೂಮಿ ಮುಕ್ತಿ ನ್ಯಾಸ ಟ್ರಸ್ಟ್ ಅದರ ಸ್ಥಾಪಕರು ಅವರು. ಇವತ್ತಿನ ನಮ್ಮ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಗುರು ಮಹಂತ ಅವೈದ್ಯನಾಥ್ ಅವರು ಇವತ್ತಿಲ್ಲ ಅವರು. ಇನ್ನು ಸರ್ಕಾರಿ ಅಧಿಕಾರಿ ಆಗಿದ್ದುಕೊಂಡು 49ರಲ್ಲಿ ಫೈಜಾಬಾದ್ನ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಮತ್ತು ಡೆಪ್ಟಿ ಕಮಿಷನರ್ ಆಗಿದ್ದಂಥ ಕೆ ಕೆ ನಾಯರ್ ಅವರು, ಅಂದರೆ ಇದಕ್ಕೆ ಮೂಲ ಕಾರಣಕರ್ತರು, ಅವರು ಇವತ್ತು ನಮ್ಮ ಜೊತೆಗಿಲ್ಲ. ಇನ್ನು ಕೆಲವರು ಅವತ್ತಿನ ಹೋರಾಟದಲ್ಲಿ ನೇತೃತ್ವ ವಹಿಸಿದವರು ನಮ್ಮ ಜೊತೆಗಿದ್ದಾರೆ ಇವತ್ತು. ಮಾನ್ಯ ಅಡ್ವಾಣಿ ಅವರು ತಾನೇ ಅವರಿಗೆ ಭಾರತ ರತ್ನ ಪುರಸ್ಕಾರ ಕೊಟ್ಟು ಒಂದು ರೀತಿಯಲ್ಲಿ ಭಾರತವೇ ಅವರನ್ನು ಗೌರವಿಸಿತು. 1990ನೇ ಇಸ್ವಿನಲ್ಲಿ ಸೆಪ್ಟೆಂಬರ್ 25ನೇ ತಾರೀಕು ಗುಜರಾತ್ನ ಸೋಮನಾಥದಿಂದ ಅಯೋಧ್ಯೆವರೆಗೆ ರಥಯಾತ್ರೆಯನ್ನು ಪ್ರಾರಂಭಿಸಿದರು. ಆಮೇಲಾಗಿದ್ದೊಂದು ದೊಡ್ಡ ಇತಿಹಾಸ ಅದು. ಇಡೀ ಭಾರತಕ್ಕೆ ತಿರುವು ಕೊಟ್ಟಂಥ ಒಂದು ರಥಯಾತ್ರೆ ಆಯ್ತು ಅದು. ಅದ್ವಾನಿಯವರು ಇವತ್ತು ಇದ್ದಾರೆ ಇವತ್ತು. ಅವತ್ತಿನ ದಿನ ತಮ್ಮ ಭಾಷಣಗಳಿಂದ ನೂರಾರು ಯುವ ಮನಸ್ಸಿನಲ್ಲಿ ಈ ಹೋರಾಟದ ಕಿಚ್ಚನ್ನು ಹಚ್ಚಿದಂಥ ಇಬ್ಬರು ಸಾಧ್ವಿಯರು, ಸಾಧ್ವಿ ಉಮಾಭಾರತಿ, ಸಾಧ್ವಿ ರಿತಂಬರಾದೇವಿ, ಅವರಿಬ್ಬರು ಇದ್ದಾರೆ, ಇವತ್ತಿಗೂ ಇದ್ದಾರೆ ಇವತ್ತು. ಮೊನ್ನೆ ತಾನೇ ಆ ಸಂದರ್ಭದಲ್ಲಿ ಇಬ್ಬರು ಪರಸ್ಪರ ಬಾಚಿಕೊಂಡು ತಬ್ಬಿ ಆಲಿಂಗನ ಮಾಡಿ ಆನಂದ ಬಾಷ್ಪ ಸುರಿಸಿದ್ದನ್ನು ನಾವೆಲ್ಲರೂ ಟಿವಿನಲ್ಲಿ, ನಮ್ಮ ದೂರದರ್ಶನದಲ್ಲಿ ನಾವೆಲ್ಲರೂ ಕೂಡ ನೋಡಿದ್ದೀವಿ, ಆ ದೃಶ್ಯವನ್ನು ನೋಡಿದ್ದೀವಿ ನಾವು. ಅವರಿದ್ದಾರೆ ಇವತ್ತು. ಇನ್ನು ನೃತ್ಯ ಗೋಪಾಲ್ ದಾಸ್ಜಿ ಮಹಂತ್ ಅವರು, ರಾಮ ಜನ್ಮಭೂಮಿಯ ಇವತ್ತಿನ ಟ್ರಸ್ಟ್ನ ಪ್ರಮುಖರು, 1984ರಿಂದ ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದವರು, ಹಣ್ಣು ಮುದುಕರವರು, ಟಿವಿನಲ್ಲಿ ನೋಡಿರ್ಬೋದು ನಾವು. ಸ್ವತಃ ಪ್ರಧಾನಮಂತ್ರಿಯವರು ಅವರ ಬಳಿಗೆ ಹೋಗಿ ಅವರ ಕಾಲಿಗೆ ನಮಸ್ಕಾರ ಮಾಡಿದ್ರು ಮೊನ್ನೆ. ಅವರು ಇವತ್ತಿದ್ದಾರೆ, ಇವತ್ತು ನಮ್ಮ ಜೊತೆಗಿದ್ದಾರೆ ಇವತ್ತು. ಇನ್ನೊಬ್ಬರನ್ನು ಅವಶ್ಯವಾಗಿ ನಾವು ನೆನಪಿಸಿಕೊಳ್ಳೇಬೇಕು. 95 ವರ್ಷ ಅವರಿಗೆ. ನಿರಂತರ 75 ದಿನ ಸುಪ್ರೀಂ ಕೋರ್ಟಲ್ಲಿ ವಾದ ಮಾಡಿದರು. 45 ದಿನ ಬರಿಗಾಲಲ್ಲೇ ನಿಂತುಕೊಂಡು ವಾದ ಮಾಡಿದರು. ರಾಮಾಯಣ, ನಮ್ಮ ವೇದಗಳು, ಪುರಾಣ, ಉಪನಿಷತ್ತು, ಷಡ್ದರ್ಶನಗಳು, ಅದರಿಂದೆಲ್ಲ ಹೆಕ್ಕಿ ಹೆಕ್ಕಿ ಎಲ್ಲವನ್ನು ಉದ್ಧರಿಸಿ ಆ ಕೋರ್ಟ್ನಲ್ಲಿ ನೆರೆದಿದ್ದವರೆಲ್ಲರ ಮುಂದೆ ತಮ್ಮ ವಾದ ಸರಣಿಯಿಂದ ಅವರೆಲ್ಲರನ್ನ ನಿಬ್ಬೆರಗಾಗಿಸಿದವರು, ನಮ್ಮ ಜಡ್ಜುಗಳು ಬೇರುವಂತೆ ಮಾಡಿದವರು. ಕೋರ್ಟು ತಲೆಬಾಗಬೇಕಾಯ್ತು ಆ ವಾದ ಸರಣಿ ಮುಂದೆ. ಕೆ ಪರಾಶರ್ ತಮಿಳುನಾಡಿನವರು, ಇವತ್ತಿಗೆ ಇದ್ದಾರೆ ಅವರು, ಪರಾಶರ್ ಅವರು ಇದ್ದಾರೆ. ಕಲ್ಯಾಣ್ ಸಿಂಗ್ ಆ ಸಂದರ್ಭದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಹೋರಾಟಕ್ಕೆ ವಾಸ್ತವವಾಗಿ ಆ ಕಟ್ಟಡ ಉರುಳಿ ಬೀಳಲಿಕ್ಕೆ ಕಾರಣಕರ್ತರಾದಂಥ ಅವತ್ತಿನ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಕಲ್ಯಾಣ್ ಸಿಂಗ್ 20ನೇ ಇಸ್ವಿ ಭೂಮಿ ಪೂಜನ್ ಸಮಯದಲ್ಲಿ ಆಗಸ್ಟ್ 5ರಂದು ಅವರಿದ್ದರು, ಆದರೆ ಆಮೇಲೆ ಅವರಿಲ್ಲ, ಈಗ ನಮ್ಮ ಜೊತೆಗಿಲ್ಲ ಅವರು. ಹೀಗೆ ಕೆಲವರಿದ್ದಾರೆ, ಕೆಲವರಿಲ್ಲ. ಇತ್ತೀಚೆಗೆ ಈ ಸಂದರ್ಭದಲ್ಲಿ ವಿಕ್ರಮ ಅಯೋಧ್ಯೆ ವಿಶೇಷಾಂಕವನ್ನು ತಂತು. ಅದರ ಮುಖಪುಟದ ಹೆಡ್ಡಿಂಗ್ ನನ್ನನ್ನು ತುಂಬ ಒಂದು ಅಂದರೆ ಆಕರ್ಷಿಸ್ತದು. ಶ್ರೀರಾಮ ಮಂದಿರದ ಬಾಗಿಲು ತೆರೆಯುವ ಮುನ್ನ ಸ್ಮರಿಸಬೇಕಾದವರು ಅಂತ ಅದರ ಹೆಡ್ಡಿಂಗ್ ಇತ್ತದು. ಅಂದರೆ ದೇವಸ್ಥಾನದ ಬಾಗಿಲು ತೆಗೆಯೋದಕ್ಕೆ ಮುಂಚೆ ಯಾರನ್ನು ನಾವು ನೆನಪಿಸ್ಕೊಳ್ಬೇಕು ಅಂತ ಒಂದು 32 ಜನರ ಪಟ್ಟಿ ಅದರಲ್ಲಿತ್ತು. ಅವರ ಕಿರು ಪರಿಚಯವನ್ನು ಅದರಲ್ಲಿ ಮಾಡಿದರು. ಆಗ ನನಗನ್ನಿಸ್ತು, ಅವರೆಲ್ಲರೂ ನೇತೃತ್ವ ಕೊಟ್ಟವರು ಸುಮಾರು ಒಂದು 6 ಲಕ್ಷ ಜನ ಅದಕ್ಕೆ ಕೈಕಾಲಾಗಿ ಕೆಲಸ ಮಾಡಿದ್ದಾರೆ ಇಡೀ ದೇಶದಲ್ಲಿ. ಅವರನ್ನು ಸ್ಮರಿಸಬೇಕಿತ್ತಲ್ಲ ನಾವು. ಹೀಗಾಗಿ ತಡವಾದರೂ ಪರವಾಗಿಲ್ಲ, ಪ್ರತಿಷ್ಠಾಪನೆ ಆದ ನಂತರ ಆ ಎಲ್ಲ ಕಾರಸೇವಕರನ್ನು ನಮ್ಮ ಬೆಂಗಳೂರು ಮಹಾನಗರದಲ್ಲಿ ಸೇರಿಸಬೇಕು, ಅವರಿಗೊಂದು ನಮಸ್ಕಾರ ಮಾಡಬೇಕು, ಕೃತಜ್ಞತೆ ಸಲ್ಲಿಸಬೇಕು ಅಂತ ಹೇಳೋ ಕಾರಣದಿಂದ ಇವತ್ತಿನ ಈ ಬೈಠಕಿಗೆ ನಾವೆಲ್ಲ ಕಾರಸೇವಕರಲ್ಲಿ ಕರೆದಿದ್ದೀವಿ. ನಾವು ಎಷ್ಟು ಜನರಿಗೆ ಸುದ್ದಿ ಮುಟ್ಟಿದೆಯೋ ನನಗಂತೂ ಗೊತ್ತಿಲ್ಲ. ಯಾಕಂದರೆ ಇವತ್ತಿನ ಪೀಳಿಗೆ ಕಾರ್ಯಕರ್ತರಿಗೆ ಅನೇಕರ ನೆನಪು ಅಂದರೆ ಅವರ ಪರಿಚಯನೂ ಇರಲಿಕ್ಕಿಲ್ಲ. ಗೊತ್ತಿರೋರು ಗೊತ್ತಿರೋರಿಗೆ ಮತ್ತೆ ನೆನಪು ಮಾಡಿಕೊಂಡು ಮಾಡಿಕೊಂಡು ಸುಮಾರು ಒಂದು 200ರಿಂದ 250 ಜನರಿಗೆ ಸುದ್ದಿ ತಲುಪಿಸ್ಲಿಕ್ಕೆ ಸಾಧ್ಯ ಆಗಿದೆ ಅಂತ ನಮ್ಮ ಕಾರ್ಯಕರ್ತರು ಹೇಳಿದರು. ನಾವೆಲ್ಲರೂ ಇವತ್ತಿಲ್ಲಿ ಬಂದಿದ್ದೀವಿ. ಇವತ್ತು ಇಲ್ಲಿ ಅನೇಕರನ್ನು ನೋಡಿದಾಗ ನನಗೆ ತುಂಬ ಆನಂದ ಆಯಿತು. ಆಗ ನಾನು ಬೆಂಗಳೂರಿಗೆ ಪ್ರಚಾರಕ್ಕಾಗಿ ಬಂದು 5-6 ವರ್ಷ ಆಗಿತ್ತಷ್ಟೇ. ಆವತ್ತಿನ ತಾರುಣ್ಯದಲ್ಲಿದ್ದವರು, ಆವತ್ತಿನ ಹೋರಾಟದಲ್ಲಿದ್ದವರು ಎಲ್ಲರೂ ನೋಡಿದ್ದೀನಿ ನಾನು ತುಂಬ ಜನರನ್ನು. ಆದರೆ ಇವತ್ತು ಅದಾಗಿ ಎಷ್ಟು ವರ್ಷಗಳಾಗಿದೆ, ದಶಕಗಳೇ ಆಗ್ಬಿಟ್ಟಿದೆ ಅಲ್ಲ, ವಯಸ್ಸಾಗಿದೆ. ಕಪ್ಪು ಕೂದಲಿನವರು ಬಿಳಿ ಕೂದಲಿನವರಾಗಿದ್ದಾರೆ, ನಾನು ಕೂಡ ಆಗ್ಬಿಟ್ಟಿದ್ದೀನಿ, ನಾನೆಲ್ಲರೂ ಕೂಡ. ಆದರೆ ಮುಖದಲ್ಲಿ ಅದೇ ಅಂದರೆ ಆ ದಿನಗಳಲ್ಲಿ ಹೇಗಿತ್ತು ಮುಖ, ಅದೇ ಒಂದು ಚೈತನ್ಯ ಅದು, ಅದ್ರ ಜೊತೆಲೊಂದು ಧನ್ಯತಾ ಭಾವ ಅದು. ಕಾರ್ಯಸೇವಕರಾಗಿ ಹೊರಟಾಗಿನ ಸ್ಥಿತಿ ಹೇಗಿತ್ತು ನನಗೆ ಗೊತ್ತಿರೋರೊಬ್ಬರು ಮನೆಯಲ್ಲಿ ವಿಲ್ ಬರೆದಿಟ್ಟು ಹೋದರು. ಪರಿಸ್ಥಿತಿ ಏನಾಗುತ್ತೋ ಗೊತ್ತಿಲ್ಲ. ಹೋದವರೆಲ್ಲರೂ ಪ್ರಾಣವನ್ನು ಪಣವಾಗಿಟ್ಟುಕೊಂಡೇ ಹೋದರು. ಒಬ್ಬರಂತೂ ಕಾಲೇಜ್ ವಿದ್ಯಾರ್ಥಿಯವನು ಹೆಬ್ಬಾಳ ಭಾಗದಿಂದ ಹೊರಟ, ನಾನಲ್ಲೇ ಪ್ರಚಾರಕ್ಕಾಗಿದ್ದೆ. ನಾನಾಗ ಹೊರಡಬೇಕಾದ್ರೆ ಇಡೀ ಮನೆ ತಾಯಿ ಕಣ್ಣೀರು ಹಾಕ್ತಾನೆ ಹಾಕ್ತಾನೆ ಅವನಿಗೆ ತಿಲಕ ಇಟ್ಟು ಆರತಿ ಮಾಡಿ ಕಳಿಸಿದ್ರು. ನಾನು ಆ ಪ್ರಸಂಗಕ್ಕೆ ಸಾಕ್ಷಿ. ನಾನು ಎಷ್ಟು ಜನ ಆ ರೀತಿ ಹೋದರು, ಹೆಣ್ಣು ಮಕ್ಕಳು ಹೋದ್ರಲ್ಲ. ಇನ್ನೊಬ್ಬರಂತೂ ಗಂಡ ಹೊರಟಾಗ ಹೆಂಡತಿ ಹೇಳಿದ್ರು, ಏನಾದ್ರಾದ್ರೆ ಅವಳ ಮನಸ್ಸಲ್ಲಿ ಹೋದರೆ ಇಬ್ಬರು ಒಟ್ಟಿಗೆ ಹೋಗೋಣ, ಅಯೋಧ್ಯೆಗಲ್ಲ, ಅಲ್ಲಿ ಅಕಸ್ಮಾತ್ ಏನಾದರೂ ಹೋದ್ರು ಕೂಡ ಒಟ್ಟಿಗೆ ಹೋಗೋಣ, ನಾನು ಬರ್ತೀನಿ. ಗಂಡ ಹೆಂಡತಿ ಇಬ್ಬರು ಹೊರಟವರದ್ದು ಎಷ್ಟು ಜನ ಆ ರೀತಿ ಇದ್ದಿರ್ಬೋದು. 90ರ ಪರಿಸ್ಥಿತಿ ಹೇಗಿತ್ತು, ಒಂದು ಹಕ್ಕಿ ಕೂಡ ಒಳಗೆ ಬರ್ಲಿಕ್ಕೆ ಬಿಡಲ್ಲ ಅಂತ ಮುಲಾಯಂ ಸಿಂಗ್ ಘೋಷಣೆ ಮಾಡಿದ್ರು. ಮಧ್ಯಪ್ರದೇಶದಲ್ಲೇ ಎಲ್ಲರನ್ನು ತಡೆದ್ರು. ಅಂದರೆ ಅಯೋಧ್ಯೆಗೆ ತಲುಪಲಿಕ್ಕೆ ಸಾಧ್ಯವೇ ಇಲ್ಲ, 7 ಸುತ್ತಿನ ಮುಳ್ಳಿನ ಬೇಲಿಗಳು. ಆದರೆ ಅದೆಲ್ಲವನ್ನ ಛೇದಿಸಿಕೊಂಡು ಭೇದಿಸಿಕೊಂಡು ನಮ್ಮ ಕಾರ್ ಸೇವಕರು ಮುನ್ನುಗ್ಗಿದೊಂದು ದೊಡ್ಡ ಇತಿಹಾಸ. ಗೋಲಿಬಾರ್ ಆಯಿತು. ಅದೆಷ್ಟು ಜನ ಪ್ರಾಣ ಬಿಟ್ಟರು ಯಾರಿಗೂ ಗೊತ್ತಾಗಲಿಲ್ಲ. ಎಷ್ಟೋ ಸಂತರು ಸತ್ತು ಹೋದರು. ಕಾಲಿಗೆ ಮರಳಿನ ಚೀಲವನ್ನು ಕಟ್ಟಿ ಸರಯೂ ನದಿಯಲ್ಲಿ ಅವರನ್ನು ಮುಳುಗಿಸಿದ್ರು, ಗೊತ್ತಾಗಬಾರ್ದು. ಅಧಿಕೃತವಾಗಿ 18 ಜನ ಸತ್ರು ಅಷ್ಟನ್ನೇ ಘೋಷಣೆ ಮಾಡಿದ್ರು. ಆದರೆ ನಮಗೆ ಗೊತ್ತಿರೋ ಪ್ರಕಾರ 88 ಜನಕ್ಕಿಂತ ಹೆಚ್ಚು ಜನ ಸತ್ತು ಹೋಗಿದ್ರು. ಆ ಮೇಲತ್ತಿದಂಥ ಕೊಠಾರಿ ಬ್ರದರ್ಸ್ ತಮ್ಮ ಸತ್ತು ಹೋದಂಥ ಅವನ ಕಳೇಬರವನ್ನು ತನ್ನ ಕಾಲ ಮೇಲೆ ತೊಡೆ ಮೇಲೆ ಇಟ್ಕೊಂಡು ಅಣ್ಣ ಕೂತಿದ್ದ, ಅಣ್ಣನನ್ನು ಗುಂಡಿಟ್ಕೊಂಡ್ರು. ಆ ಇಬ್ಬರು ಮೇಲತ್ತಿ ಬಿಟ್ಟಿದ್ರು ಅವರು, ಇಬ್ಬರನ್ನು ಕೊಂದ್ರಲ್ಲ. ಸೊ ಈ ರೀತಿ ಅದೆಷ್ಟು ಜನ ಆ ದಿನ ಆ ಸಂದರ್ಭದಲ್ಲಿ ಬಲಿದಾನ ಮಾಡಿರ್ಬೋದು. ಆದರೆ ನಾವೆಲ್ಲ ಹೋಗಿದ್ದೀವಲ್ಲ, ನಮ್ಮನ್ನು ಎಲ್ಲೆಲ್ಲಿ ತಡೆದ್ರು, ಕೆಲವರು ಅಯೋಧ್ಯೆಯನ್ನು ತಲುಪಲಿಕ್ಕೂ ಸಾಧ್ಯ ಆಗದೆ ಹೋಗಿರ್ಬೋದು. ನನಗೆ ಗೊತ್ತಿರುವಂಥ ಕರ್ನಾಟಕದ ಹೆಣ್ಣು ಮಗಳೊಬ್ಳು ನಮ್ಗೆ ಸೂಚನೆ ಇತ್ತು, ಎಲ್ಲಿ ತಡೆದ್ರು ಅಲ್ಲಿಂದ ನಡ್ಕೊಂಡು ಬರಬೇಕು, ಅಯೋಧ್ಯೆ ಕಡೆಗೆ ಬರಬೇಕಂತ. 120 ಕಿಲೋಮೀಟರ್ ನಡೆದಾಳಮ್ಮ ಅವಳು. ಇಲ್ಲಿ ಬಂದು ಆ ಘಟನೆಯನ್ನು ಹೇಳಬೇಕಾದ್ರೆ ಎಷ್ಟು ಆನಂದ ಆಗಿತ್ತು ನನಗೆ. ಅಂದರೆ ಎಂಥ ದೊಡ್ಡ ಹೋರಾಟ ಅದು. ಪ್ರಾಯಶಃ ಇಡೀ ಜಗತ್ತಿನ ಇತಿಹಾಸದಲ್ಲಿ ಪ್ರಾಯಶಃ ಅತ್ಯಂತ ದೊಡ್ಡ ಹೋರಾಟ ನನಗನ್ಸೋದು ಈ ಸಹಸ್ರಮಾನದ ಅತಿ ದೊಡ್ಡ ಹೋರಾಟ ಅಂದರೆ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇದೇ ಅತ್ಯಂತ ದೊಡ್ಡ ಹೋರಾಟ. 6 ಲಕ್ಷ ಜನ ಸಾವಿರಾರು ಕಿಲೋಮೀಟರ್ ದೂರದಿಂದ ಅಯೋಧ್ಯೆಯನ್ನು ತಲುಪಿದೀವಲ್ಲ ನಾವು, ಇದೇನು ಸಣ್ಣ ಕೆಲಸನ ಇದು, ಎಂಥ ದೊಡ್ಡ ಹೋರಾಟ ಅದು. ಆದರೆ ಇವತ್ತು ಕೋಟ್ಯಾಂತರ ಭಾರತೀಯರ ಕನಸುಗಳು, ಆ ಸ್ವಪ್ನ ಅದು ಸಾಕಾರಗೊಂಡಿದೆ. ಇವತ್ತು ಜನವರಿ 22ರಂದು ಪ್ರತ್ಯಕ್ಷ ಆ ಕ್ಷಣ ಆ ರಾಮನ ವಿಗ್ರಹವನ್ನು, ಮೂರ್ತಿಯನ್ನು ತೋರಿಸಬೇಕಾದ್ರೆ ಆ ಕ್ಷಣ ಒಂದು ಕ್ಷಣ ನೋಡಿದೀವಿ ಅಷ್ಟೇ. ಆಮೇಲೆ ತುಂಬ ಹೊತ್ತು ನಮಗೆ ನೋಡ್ಲಿಕ್ಕೆ ಆಗಲಿಲ್ಲ. ನಮಗೆ ಕಣ್ಣುಗಳಲ್ಲಿ ಧಾರಾಕಾರವಾಗಿ ಆನಂದ ಬಾಷ್ಪ ಇಳಿತಾನೆ ಇತ್ತು, ಸುರಿತಾನೆ ಇತ್ತು. ನಾನೇ ಸ್ವತಃ ಇಲ್ಲಿ ಶಂಕರ ಮಠದಲ್ಲಿ ಇದ್ದೆ ನಾನು. ಆ ಶಂಕರ ಮಠದಲ್ಲಿ ನನ್ನ ಪಕ್ಕದಲ್ಲಿ ಅನೇಕ ಗೃಹಿಣಿಯರು ನಿಂತಿದ್ರು. ಒಬ್ಬಳಮ್ಮ ಅಂತೂ ಪ್ರಾಯಶಃ ಒಂದು ನಿಮಿಷ ಆನಂದ ಬಾಷ್ಪ ಸುರಿಸ್ತಾ ಇದ್ದಿರ್ಬೋದು. ನಾನು ಆಕೆನೇ ನೋಡ್ತಾ ಇದ್ದೆ ನಾನು. ಅಂದರೆ ಅಷ್ಟು ಒಂದು ಆನಂದದ ಕ್ಷಣ ಅದು, ಅಷ್ಟೊಂದು ರೋಮಹರ್ಷಕ ಕ್ಷಣ ಅದು. ಪ್ರಾಯಶಃ ನೀವೆಲ್ಲ ಕಾರ್ ಸೇವಕರು ಆಗ ಹೋದಾಗಿನ ಆ ಕ್ಷಣಗಳನ್ನು ನೆನಪಿಸಿಕೊಂಡಾಗ ಪ್ರಾಯಶಃ ನನಗೆ ಗೊತ್ತಿಲ್ಲ, ಮುಂದೆ ನಮ್ಮ ಜೀವಿತ ಕಾಲದಲ್ಲೇ ನಾವೇನಾದರೂ ಇದನ್ನು ಈ ಅಂತ ಒಂದು ಸೌಭಾಗ್ಯದ ಕ್ಷಣ ನಮ್ಮ ಪಾಲಿಗೆ ಬರ್ಬೋದು ಅಂತ ಅಂದ್ಕೊಂಡಿದ್ದೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಆದರೆ ನಾವೆಲ್ಲ ಇವತ್ತು ಅದಕ್ಕೆ ಸಾಕ್ಷೀಭೂತರಾಗಿದ್ವಿ ಮತ್ತು ನಾವೆಲ್ಲರೂ ಪುಣ್ಯಶಾಲಿಗಳು ಅಂತ ಅಂದ್ಕೊಂಡಿದ್ದೀನಿ ನಾನು. ಅದಕ್ಕೆ ಇವತ್ತು ತಮ್ಮೆಲ್ಲರ ಜೊತೆ ಒಂದು ಸಣ್ಣ ಸಂವಾದ ಮತ್ತು ತಮಗೊಂದು ದೀರ್ಘ ನಮಸ್ಕಾರ. ಆ ದೃಷ್ಟಿಯಲ್ಲಿ ಇವತ್ತಿನ ಬೈಠಕನ್ನು ಕರೆದಿರುವಂಥದ್ದು.